ನಾಗಾರಾಧನೆ ಹೇಗೆ ಮಾಡಬೇಕು, ನಾಗರುಗಳು ಯಾರು, ಯಾವಾಗ ಆಹ್ವಾನ ಮಾಡ್ಕೊಳ್ಬೇಕು, ಯಾವಾಗ ಅವುಗಳನ್ನು ಸಂತೃಪ್ತಿಗೊಳಿಸಬೇಕು, ಹೇಗೆ ಪೂಜಿಸಬೇಕು, ಯಾರು ಪೂಜಿಸಬೇಕು, ಯಾವಾಗ ಈ ಸಾಮ್ರಾಜ್ಯವನ್ನು ಕಟ್ಟಿ ಬೆಳೆಸಿ ಸಾಮ್ರಾಜ್ಯಕ್ಕೆ ಮಾರ್ಗದರ್ಶನವನ್ನು ನೀಡಿರ್ತಕ್ಕಂಥವರು ಸಮಂತಭದ್ರಾಚಾರ್ಯರು ಎನ್ನುವಂತಹ ಆಚಾರ್ಯ ಮುನಿಗಳು. ಹಸ್ತೆ ತ್ರಿಶೂಲ ಮಕರ ಧ್ವಜ ಬಾಣ ಚಾಪ. ತೀರ್ಥಂಕರರಿಗೆ ಮೊದಲನ ಪ್ರಾಶಸ್ತ್ಯ, ಅವರು ಎತ್ತರದಲ್ಲಿರ್ತಾರೆ, ಅವರು ಆಡಂಬರಗಳನ್ನು ಬಯಸೋದಿಲ್ಲ, ಅವರಿಗೇನಿದ್ರು ಅರ್ಚನೆ ಮತ್ತು ಆರಾಧನೆ. ಜ್ವಾಲಾಮಾಲಿನಿ ಅಮ್ಮನವರಿಗೆ ಅಲಂಕಾರಗಳನ್ನು ಮಾಡಬಹುದು, ಅರ್ಚನೆ ಮಾಡ್ಬೋದು, ಆರಾಧನೆ ಮಾಡ್ಬೋದು, ವರಗಳನ್ನು ಬೇಡ್ಕೊಳ್ಬಹುದು, ಕಷ್ಟಗಳನ್ನು. ಇಲ್ಲಿ 24 ತೀರ್ಥಂಕರರ ಪೀಠಗಳು ಇದ್ದು ಅನ್ನುವಂಥದ್ದಕ್ಕೆ ಏಕರೂಪದಲ್ಲಿರ್ತಕ್ಕಂಥ ತೀರ್ಥಂಕರಗಳೇ ಸಾಕ್ಷಿ.
ಹೌದು.
ಅನಂತ, ವಾಸುಕಿ, ಶೇಷ, ತಕ್ಷಕ, ಕಾರ್ಕೋಟಕ, ಶಂಖಪಾಲ, ಪದ್ಮ, ಮಹಾಪದ್ಮ ಅಂತ ಹೇಳಿ ಕರಿತೀವಲ್ವ, ಹಾಗೆಯೇ ಅದರಲ್ಲೇ ಸ್ವಲ್ಪ ಡಿಫ್ರೆನ್ಸಿಯೇಷನ್ ಬರುತ್ತೆ, ಪಾತಾಳನಾಗ ಮತ್ತು ಸಂಸಾರನಾಗ.